ತುಂಬಾ ಕಡುಬಡತನದಿಂದ ಬಂದಂಥವ್ರು. ನಮ್ಮದು ರಾಜಕೀಯ ಹಿನ್ನೆಲೆ ಏನೂ ಇಲ್ಲ, ಮನೆತನದ ಹಿನ್ನೆಲೆನೂ ಇಲ್ಲ. ನಾನೇನಾದರೂ ಇಂಥ ಉನ್ನತ ಸ್ಥಾನ ತನಕ ಬಂದಿದ್ದೀವಿ ಅಂದ್ರೆ ಬಹುಶಃ ಅದು ಡಾಕ್ಟರ್ g parameshwar ಅವರ ಆಶೀರ್ವಾದ. ಯಾಕೆಂತಂದ್ರೆ ಮಾಗಡಿ ಜಯರಾಮ್ ಅಂದ್ರೆ ಸುಮಾರು 50ರಿಂದ 60 ತಾಲೂಕು ಗೊತ್ತಿರುವಂತ ನಾನು. ಯಾವುದೇ ಬೆಳಗ್ಗೆ ನಾನು ಇಲ್ಲಿಂದ ಹಿಡಿದು ಬೆಳಗಾಂಗೂ ಕೂಡ ಮಾತಾಡ್ತೀನಿ, ಬಳ್ಳಾರಿಗೆ ಮಾತಾಡ್ತೀನಿ, ವಿಜಯನಗರಕ್ಕೆ ಮಾತಾಡ್ತೀನಿ, ಮೈಸೂರಿಗೆ ಮಾತಾಡ್ತೀನಿ, ಚಾಮರಾಜನಗರಕ್ಕೆ ಮಾತಾಡಿ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತಂದ್ರೆ ಆ ಶಕ್ತಿ ಕೊಟ್ಟಿರುವಂತ ಯಾರೂ ಅಲ್ಲ ನನಗೆ ನಿಜವಾದ ಭಗವಂತ ನಮ್ಮ ಅಪ್ಪಾಜಿ. ಯಾಕೆ ಅಂತಂದ್ರೆ ಅವರು ಏನ್ ಶ್ರಮ, ಅವ್ರ ಹಿನ್ನೆಲೆ ಏನು, ಅವರು 30 ವರ್ಷದ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ದೇನೆ ನಿಸ್ವಾರ್ಥವಾಗಿ ಯಾವುದೇ ಕೈಯನ್ನ ಬಾಯನ್ನ ಅಪವಿತ್ರಗೊಳಿಸ್ತೇನೆ ಸ್ವಚ್ಛವಾಗಿರುವಂತ ರಾಜಕಾರಣಿಗಳ ಜೊತೆ ನಾನಿದ್ದೀನಿ ಅಂತ ಮಗನಾಗಿ ಅಂದ್ರೆ ಅವರಿಗಿಂತಲೂ ಕೂಡ ನಾನು ಯಾವತ್ತೂ ಕೂಡ ಕಪ್ಪು ಚುಕ್ಕೆ ತರಲಿಕ್ಕೆ ನಾನು ಮಾಡೋದು ಇಲ್ಲ. ನಾನೊಂದು ಮುಳ್ಕಟ್ಟಮ್ಮನ ದೇವಸ್ಥಾನದಲ್ಲಿ ಒಂದು ಮಾತನ್ನ ಹೇಳ್ದೆ, ನಾನು ಈ ಕುಟುಂಬಕ್ಕೆ ಯಾವತ್ತಾದ್ರೂ ದ್ರೋಹ ಮಾಡುವಂತ ಕೆಲಸವನ್ನು ಮಾಡಿದ್ರೆ ನಾನು ಅವತ್ತೇ ಕೂಡ ಮರಣವಂತೀನಿ, ನಾನು ಅವತ್ತೇ ಕೂಡ ಪ್ರಾಣ ಬಿಡ್ತೀನಿ. ಈ ಕುಟುಂಬಕ್ಕೆ ದ್ರೋಹ ಮಾಡುವಂತ ಕೆಲಸ ನಾನು ಯಾವತ್ತೂ ಕೂಡ ಮಾಡೋದಿಲ್ಲ ಅಂತ ಕೂಡ ನಾನು ಮುಳ್ಕಟ್ಟಮ್ಮನಲ್ಲಿ ಪ್ರಮಾಣವನ್ನು ಮಾಡಿದ್ದೇನೆ. ಅದೇ ರೀತಿ ನಾನು ಕೂಡ ಅವ್ರಿಗೆ ಕಾಯ ವಾಚ ಮನಸ್ಸಾಗಿ, ಯಾಕೆ ಅಂತಂದ್ರೆ ನನಗೊಂದೇ ಬಹಳ ದಿನದ ಆಸೆ, ನನಗೆ ಜೀವನದಲ್ಲಿ ಯಾವ ಆಸೆನೂ ಕೂಡ ಇಲ್ಲ. ನಾನು ಬಹಳಷ್ಟು ಜನ ರಾಜಕಾರಣಿಗಳ ಹತ್ತಿರದಿಂದ ನೋಡಿದ್ದೇನೆ, ಸೇವೆಯನ್ನು ಮಾಡಿದ್ದೇನೆ, ಎಲ್ಲ ತರದ ಸೇವೆಯನ್ನು ಮಾಡಿದ್ದೇನೆ. ಈ 7 ಕೋಟಿ ಕನ್ನಡಿಗರ ಆಸೆ, ನನ್ನ ಆಸೆಯೂ ಕೂಡ ನಮ್ಮ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು. ಯಾಕೆಂತಂದ್ರೆ ನೇರವಾದಿ, ಯಾವುದೇ ಆಮಿಷ ಆಗ್ಲಿ, ಭ್ರಷ್ಟಾಚಾರ ಆಗ್ಲಿ, ಯಾವುದೇ ಇಲ್ಲದೆ ಇರಂತ ನಿಸ್ವಾರ್ಥಕ್ಕೆ ಸೇವೆಯನ್ನು ಯಾರಾದ್ರೂ ಮಾಡಿದ್ರೆ ಕರ್ನಾಟಕದಲ್ಲಿ ಪ್ರಥಮವಾಗಿ ನಿಲ್ಲುವಂತವ್ರು ನಮ್ಮ ರಾಜಕೀಯ ಗುರುಗಳಾದ ಡಾಕ್ಟರ್ g parameshwar ಅವರು. ಭಗವಂತ ಅವರು ಎಲ್ಲರ ನಮ್ಮ ಜನತೆಯ ಆಶೀರ್ವಾದ, ನಮ್ಮೆಲ್ಲರ ಪ್ರೋತ್ಸಾಹ, ನನ್ನ ಆಸೆಯು ಕೂಡ ಬೇಗ ಈಡೇರ್ಲಿ ಅಂತೇಳಿ ಪ್ರಥಮವಾಗಿ ನಾನು ತಾಯಿ ಮುಳ್ಕಟ್ಟಮ್ಮ ಮತ್ತೆ ಎಲ್ಲ ದೇವರುಗಳಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಆ ಭಗವಂತ ಆ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅತ್ಯಂತ ರಾಜ್ಯದ ಚುಕ್ಕಾಣಿ ಹಿಡೀಲಿ, ಅದರಷ್ಟು ಬೇಗ ಈಡೇರ್ಲಿ ಅಂತೇಳಿ ನಾನು ಕೂಡ ಬಯಸ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ನನ್ನಂತ ಕೋಟ್ಯಾಂತರ ಜನರ ಅಭಿಲಾಷೆ ಆಗಿದೆ, ಬಯಕೆ ಆಗಿದೆ, ಆಸೆ ಆಗಿದೆ. ಎಲ್ಲರೂ ಕೂಡ ಸಾಹೇಬರಿಗೆ ಒಂದು ಅತ್ಯುನ್ನತ ಸ್ಥಾನ ಸಿಗ್ಬೇಕು. ಯಾಕೆಂದ್ರೆ ನಮ್ಗೆ ಯಾವುದೇ ಕೂಡ ಅಧಿಕಾರ ಬೇಡ, ಅವ್ರಿಗೆ ಸಿಕ್ಕಿದ್ರೆ ಸಾಕು, ನನ್ನಂತ ಕೋಟ್ಯಾಂತರ ಜನ ಸಂತೋಷ ಪಡ್ತಾರೆ. ಅವರ ನೆಲನಲ್ಲಿ ನಾವೆಲ್ಲರೂ ಕೂಡ ಬದುಕನ್ನ. ಯಾಕೆ ಅಂತಂದ್ರೆ ಒಂದು ಮಾತು, ಯಾವುದೇ ಅಧಿಕಾರಿಗೆ ನಮ್ಮ ಸಾಹೇಬರು ಹೆಸರು ಹೇಳಿದ್ರೆ ಸಾಕು, ಪಾಪ ನನಗೆ ತುಂಬಾ ಅಧಿಕಾರಿಗಳು, 100 ಜನ 100-200 ಜನ ಅಧಿಕಾರಿಗಳು ನನ್ನ ಜೊತೆ ಸಂಪರ್ಕದಲ್ಲಿ ಇರ್ಬೋದು, IAS ಇರ್ಬೋದು, IPS ಇರ್ಬೋದು. ಸಾಹೇಬ್ರ ಹೆಸರು ಹೇಳಿದ್ರೆ ನನ್ಗೊಂದು 5 ನಿಮಿಷ ಅವರು ಮಾತಾಡೇ ಕಳ್ಸೋದು. ಯಾಕೆಂದ್ರೆ ಆ ತರದ ರಾಜಕಾರಣಿ, ಆ ತರದ ಸಾಹೇಬ್ರಿಗೆ ಯಾರು ಕೂಡ ಸಿಕ್ಕಲ್ಲ ಜಯರಾಮ್ ಅವರೇ ಅಂತಾರೆ. ಅದೇ ನನಗೆ ಊಟ ಮಾಡೋದಷ್ಟು ತೃಪ್ತಿ, ಹೆಮ್ಮೆ, ನಮ್ಮ ಸಾಹೇಬರು ಈ ತರ ರಾಜ್ಯದಲ್ಲಿ ಪಡೆದಿದೀವಲ್ಲ ಅನ್ನೋದೇ ನನ್ಗೆ ಹೆಮ್ಮೆ. ಅವ್ರಿಗೆ ಒಳ್ಳೇದಾಗ್ಲಿ, ನಮ್ಮ ಕುಟುಂಬಕ್ಕೆ ಅವ್ರ ಆಶೀರ್ವಾದ ಸದಾ ಇರ್ತದೆ. ನಮ್ಗೆಲ್ಲರ ಕುಟುಂಬ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಈ ಎಲ್ಲ ರಾಜ್ಯದ ಜನರ ಭಯ, ನಾವು ಆಸೆಯನ್ನ, ಜನರ ಆಶೀರ್ವಾದ ನಮ್ಮ ಮೇಲಿದೆ ಅಂತಂದ್ರೆ, ಇವತ್ತು ರಾಜ್ಯದಲ್ಲಿ ನೋಡಿ, ಚನ್ನರಾಯಪಟ್ಟಣ, ಮೈಸೂರು, ಚಾಮರಾಜನಗರ ತುಂಬಾ ಜನ, ತುಂಬಾ ಜನಗಳಿಂದ, ತುಂಬಾ ತಾಲೂಕಿಂದ ಬಂದಿದ್ದಾರೆ. ಎಲ್ಲ ಅವರವರೇ ಗಾಡಿಗಳು ಮಾಡ್ಕೊಂಡ್ ಬಂದಿದ್ದಾರೆ ಆಶೀರ್ವಾದ ಮಾಡೋದಕ್ಕೆ. ಅದೆಲ್ಲ ಯಾರ ಶಕ್ತಿ? ನಮ್ಮ ಡಾಕ್ಟರ್ g parameshwar ಅವರ ಅಪ್ಪಾಜಿಯವರ ಆಶೀರ್ವಾದ, ಅವ್ರ ಶಕ್ತಿ ಎಲ್ಲಿವರೆಗೂ ಇರ್ತದೋ ನಾವು ಸಮಾಜ ಸೇವೆ. ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ನಾನು ತುಂಬಾ ಬಡತನದಿಂದ ಬಂದಿದ್ರು ಕೂಡ ನಾನು LKG ಮಕ್ಕಳಿಂದ ಹಿಡಿದು MBBS ಓದುವಂತ ಮಕ್ಕಳಿಗೂ ಕೂಡ ಇವತ್ತು ನನ್ನ ಕೈಲಾದಂತ ಸೇವೆಯನ್ನ, ಸಹಾಯವನ್ನ ನನ್ನ ಹತ್ರ ಇಲ್ದಿದ್ರು ಕೂಡ ಇನ್ನೊಬ್ಬರ ಹತ್ರ ಏನಾದ್ರು ಕೇಳಾದ್ರೂ ಸಹಾಯ ಮಾಡೋಂಥ ಭಗವಂತ ಆಶೀರ್ವಾದ. ಆ ಆಶೀರ್ವಾದಕ್ಕೆ ನಮ್ಮ ಡಾಕ್ಟರ್ g parameshwar ಅಪ್ಪಾಜಿಯವರ ಆಶೀರ್ವಾದ, ಅವ್ರ ಪ್ರೋತ್ಸಾಹ ಸದಾ ಇದೆ. ಹೀಗೆ ಇರ್ಲಿ. ಅವ್ರ ಆಶೀರ್ವಾದ ಎಲ್ಲಿವರೆಗೂ ಇರ್ತದೋ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದು ನಾವು ತಲೆ ಬಗ್ಸುವಂತ ಕೆಲಸವನ್ನ ನನ್ನ ಜೀವನದಲ್ಲೂ ಕೂಡ ಮಾಡೋದಿಲ್ಲ. ಅದಕ್ಕಾಗಿ ಅಪ್ಪಾಜಿಯವರ ಆಶೀರ್ವಾದ ನಮ್ಗೆ ಸದಾ ಇರ್ಲಿ. ನಾವೇನು ಪ್ರಯತ್ನ ಮಾಡ್ತಾ ಇದೀವಿ, ಆ ಪ್ರಯತ್ನಕ್ಕೆ ಅಪ್ಪಾಜಿಯವರ ಆಶೀರ್ವಾದ ಇರ್ಲಿ, ರಾಜ್ಯದ ಜನತೆ ಆಶೀರ್ವಾದ ಇರ್ಲಿ, ಎಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.